ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ಪಾಪುದು ಮುಡಿ ಕೊಡೋದಾಗಿರುತ್ತೆ. ತುಂಬಾ ಲೇಟಾಗಿ ಬರ್ತಿದೆ, ಯಾಕಂದರೆ ನಾನು ಊರಲ್ಲೇ ಇರೋದ್ರಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. Because ಊರಲ್ಲಿ ಸ್ವಲ್ಪನೂ ನೆಟ್ವರ್ಕೇ ಸಿಗಲ್ಲ, ನೆಟ್ವರ್ಕ್ ಇಶ್ಯೂ ತುಂಬಾ ಇದೆ. ಹಾಗಾಗಿ ಈ ವಿಡಿಯೋ ಲೇಟಾಗಿ ಬರ್ತಿದೆ. ನಾವು ಹೋಗಿದ್ದು ಭಾನುವಾರ, ವಾರ ಆಗಿರೋದ್ರಿಂದ ತುಂಬಾ ರಶ್ ಇರುತ್ತೆ ಅಂದ್ಕೊಂಡಿದ್ದೆ. ಆದರೆ ನಾನು ಅಂದ್ಕೊಂಡಿದ್ದಕ್ಕಿಂತ ಡಬಲ್ ರಶ್ ಇತ್ತು. ಆ್ಯಕ್ಚುಲಿ ನಾವು ಗುರುವಾರ ಮುಡಿ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆದರೆ ನಮ್ಮ ರಿಲೇಷನ್ ಒಬ್ಬರು ಭುಕ್ತಿ ಮಾಡಿ ಜೋಗಿ ಬಿಡ್ತಿದ್ರು. ಸೊ ಆ ಫಂಕ್ಷನು ಅಟೆಂಡ್ ಮಾಡೋಂಗಾಗತ್ತೆ, ಈ ಕಡೆ ಪಾಪುದು ಮುಡಿ ಕೊಟ್ಟಂಗಾಗುತ್ತೆ, ಎರಡೂ ಒಂದೇ ದಿನ ಇಟ್ಕೊಳ್ಳೋಣ ಅಂದ್ಕೊಂಡು ಇಟ್ಕೊಂಡ್ವಿ. ಆದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ, ಬಂದುಬಿಟ್ಟಿದ್ದೀವಿ. ಪಾಪು ಮುಡಿ ಕೊಟ್ಕೊಂಡು ದರ್ಶನ ಮಾಡಿಕೊಂಡೇ ಹೋಗೋಣ ಅಂತ. ಇನ್ನು ನಾವು ಕಾರ್ ತೊಗೊಂಡ್ಮೇಲೆ ಇದೇ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತಾಯಿರೋದು. ಸೊ ಕಾರಿಗೂ ಕೂಡ ಪೂಜೆ ಮಾಡಿಸ್ಬೇಕಾಗಿತ್ತು. ಕಾರಿಗೂ ಕೂಡ ಪೂಜೆ ಮಾಡಿಸ್ಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಮ್ಮ ಮನೆ ದೇವರಾಗಿರೋದ್ರಿಂದ ನಾನು ವರ್ಷಕ್ಕೆ ಒಂದು ಸಲ ಅಂತೂ ಕಂಪಲ್ಸರಿ ಮಿಸ್ ಮಾಡದೆ ಹೋಗ್ತೀನಿ. ವರ್ಷಕ್ಕೆ ಒಂದೇ ಸಲ ಅಂತಲ್ಲ, ನಮ್ಗೆ ಯಾವಾಗಾಗತ್ತೆ ಆವಾಗ. ಬಟ್ ಭಾನುವಾರನೇ ಹೋಗಬೇಕು, ವಾರದ ದಿನವೇ ಹೋಗಬೇಕು ಅನ್ನೋದು ನನ್ನ ಮೈಂಡ್ಸೆಟ್ ಇಲ್ಲ. ನಮಗೆ ಸೋಮವಾರ ಆಗುತ್ತಾ ಹೋಗೋದು ಅಥವಾ ಮಂಗಳವಾರ, ನಮಗೆ ಯಾವಾಗ ಆಗತ್ತೆ ಆವಾಗಂತೂ ಮಿಸ್ ಮಾಡದೆ ಹೋಗಿ ದರ್ಶನ ಮಾಡ್ತೀವಿ. ಬಟ್ ಈಗಂತೂ ಹೆಚ್ಚು ಕಮ್ಮಿ ಒಂದೂವರೆ ವರ್ಷ ಎರಡು ವರ್ಷ ಆಗ್ಬಿಡ್ತು ಅನಿಸುತ್ತೆ ನಾನು ಹೋಗಿ. ಯಾಕಂದರೆ ಪ್ರೆಗ್ನೆಂಟ್ ಆದಮೇಲೆ ನಾನು ಹೋಗಲೇ ಇಲ್ಲ. ಪ್ರೆಗ್ನೆಂಟಿಗೂ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಮುಂಚೆ ಹೋಗಿದ್ದೆ. ಆಮೇಲೆ ಪ್ರೆಗ್ನೆಂಟ್ ಆದಮೇಲೆ ಹೋಗಿಲ್ಲ. ಇನ್ನು ಡೆಲಿವರಿ ಆದಮೇಲಂತೂ ಹೋಗೇ ಇಲ್ಲ. ಹೆಚ್ಚು ಕಮ್ಮಿ ಎರಡು ವರ್ಷ ಆಯಿತು. ಸೊ ದೇವಸ್ಥಾನ ನೋಡಿದ ತಕ್ಷಣ ನನಗೆ ತುಂಬಾ ಖುಷಿ ಆಯಿತು. ಆದರೆ ಜನನೂ ನೋಡಿ ತುಂಬಾ ಭಯ ಆಯಿತು, ಈ ಬಿಸಿಲಲ್ಲಿ ಈ ಜನದ ಮಧ್ಯೆ ಪಾಪನ ಕರ್ಕೊಂಡು ಬಂದ್ಬಿಟ್ಟಿದ್ದೀವಲ್ಲ ಅಂತ. ಅದೊಂದು ಸ್ವಲ್ಪ ಬೇಜಾರಾಯಿತು. ಬಟ್ ಓಕೆ, ಏನೂ ಮಾಡೋಕ್ಕಾಗಲ್ವಲ್ಲ, ಬಂದುಬಿಟ್ಟಿದ್ದೀವಿ. ಸೊ ಪಾಪು ಮುಡಿ ಕೊಡೋಣ ಅಂತ ಕರ್ಕೊಂಡೋದೆ. ಇನ್ನು ಅಲ್ಲಿ ಮುಡಿ ಕೊಡೋ ಹತ್ರ ಕರ್ಕೊಂಡೋದೆ. ಅಲ್ಲಿ ಜನ ನೋಡಿ ಅಂತೂ ಇನ್ನೂ ಭಯ ಆಗ್ಬಿಡ್ತು. ಹೆಚ್ಚು ಕಮ್ಮಿ ನಾವು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೀವಿ. ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ ಮೇಲೆ ನಮಗೆ ಮುಡಿ ಕೊಡೋದಕ್ಕೆ ಪ್ಲೇಸ್ ಸಿಕ್ಕಿದ್ದು. ಹತ್ತು ಜನ ಇದ್ದಾರೆ ಅನ್ಸುತ್ತೆ ಮುಡಿ ತೊಗೊಳ್ಳೋರೆ. ಬಟ್ ಹತ್ತು ಜನದ ಹತ್ರ ಹೆಚ್ಚು ಕಮ್ಮಿ ಒಂದು ಏಳೆಂಟು ಜನ ಕ್ಯೂ ನಿಂತು, ನಾವು ಐದನೇವರು ಕ್ಯೂ ನಿಂತಿದ್ದಿದ್ದು. ಅದಾದಮೇಲೆ ಮುಡಿ ತೆಗೆದ್ವಿ. ನಾನು ಫಸ್ಟು ಮುಡಿ ತೆಗಿಯೋರನ್ನ ನೋಡಿ ಭಯ ಪಟ್ಬಿಟ್ಟಿದ್ದೆ, ಏನು ಐದೈದು ನಿಮಿಷಕ್ಕೂ ಮುಡಿ ತೆಗೆದು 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 ಕಳಿಸ್ಬಿಡ್ತಾರೆ, ಇನ್ನು ಪಾಪು ಇಷ್ಟು ಬೇಗ ತೆಗೆದ್ಬಿಡ್ತಾರಾ ಅನ್ನೋದೊಂದು ಭಯ ಇತ್ತು. ಬಟ್ ಇವರು ಅಷ್ಟು ಫಾಸ್ಟಾಗಿ ತೆಗ್ದಿಲ್ಲ. ಎಳೆ ಪಾಪು ಅಂದ್ಕೊಂಡು ಅವ್ರು ನಿಧಾನಕ್ಕೆ ತಾಳ್ಮೆಯಿಂದ ಪಾಪು ಮುಡಿ ತಗೊಟ್ರು. ಎಲ್ಲೂ ಒಂಚೂರು ಒಂದು ಲೈನ್ ಕೂಡ ಗಾಯ ಆಗಲಿಲ್ಲ ಅವನಿಗೆ. ಅಷ್ಟು ನಿಧಾನಕ್ಕೆ ಪಾಪು ಮುಡಿ ತೊಗೊಟ್ರು. ಅದೊಂದು ತುಂಬಾ ಖುಷಿ ಆಯಿತು. ಇನ್ನು ಅಲ್ಲಿಂದ ಪಾಪುಗೆ ಸ್ನಾನ ಮಾಡಿಸ್ಕೊಂಡು ದರ್ಶನಕ್ಕೆ ಹೊರಟ್ವಿ. ಎಷ್ಟೇ ಜನ ಇದ್ದರೂ ದರ್ಶನ ಕೂಡ ನಮ್ಗೆ ತುಂಬ ಚೆನ್ನಾಗಾಯಿತು. ಹತ್ರದಿಂದನೇ ದೇವ್ರು ನೋಡಿದ್ವಿ. ಇನ್ನು ಅವತ್ತಿಗೆ ನಾನು ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡಿದ್ದೆ ಅಮ್ಮಂದು. ನಾನೇ ತೊಗೊಟ್ಟಿದ್ದೆ, ಬಟ್ ಅಮ್ಮ ಒಂದಿನನೂ ವೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನೇ ಹಾಕ್ಕೊಂಡೆ. ಇನ್ನು ದರ್ಶನ ಎಲ್ಲ ಮಾಡಿಕೊಂಡು ಕಾರಿಗೂ ಕೂಡ ಪೂಜೆ ಮಾಡಿಸ್ಕೊಂಡು ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಕೇಳಿಕೊಂಡು ಅಲ್ಲಿಂದ ಹೊರಟ್ವಿ. ಇನ್ನೊಂದೇನು ಹೇಳಬೇಕಪ್ಪ ಅಂದರೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.